ಬಳ್ಳಾರಿಯಲ್ಲಿ ಮಾಜಿ ಸಚಿವ ಬಿ ನಾಗೇಂದ್ರ ಆಪ್ತರಿಗೆ CBI ಕಡೆಯಿಂದ ಶಾಕ್ ಎದುರಾಗಿದೆ. ಗೋವಿಂದರಾಜು ಖಾತೆಗೆ 60 ಲಕ್ಷ ಹಣ ಬಂದಿದ್ದಕ್ಕೆ CBI raid ನಡೆದಿದೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಈ ಹಣ ಬಂದಿದ್ಯಾಕೆ, ಹಣದ ಮೂಲ ಏನು, ಅದನ್ನ ಕೆದ್ಕೋದಕ್ಕೆ ಅಂತ CBI raid ನಡೆಸ್ತಾ ಇರೋದು. ಕಾರ್ಪೊರೇಟರ್ ಆಗಿರುವಂತಹ ಗೋವಿಂದರಾಜು ಮನೆ ಮೇಲೆ ದಾಳಿ ನಡೆದಿದೆ. ಉದ್ಯಮಿ ಕುಮಾರಸ್ವಾಮಿ ಮನೆ ಮೇಲೂ ಕೂಡ ರೇಡ್ ಮಾಡಿರುವಂತಹ CBI ಅಧಿಕಾರಿಗಳು. ಆರೋಪಿ ನೆಕ್ಕುಂಟಿ ನಾಗರಾಜ್ ಖಾತೆಯಿಂದ ಹಣ ವರ್ಗಾವಣೆ ಆಗಿರುವಂತಹ ಆರೋಪ ಇಲ್ಲಿ ಕೇಳಿ ಬಂದಿದೆ. ಇವ್ರದೆಲ್ಲ ವ್ಯವಹಾರ ಬರೀ ರಾಜ್ಯದಲ್ಲಿ ಮಾತ್ರ ಇಲ್ಲ, ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ವ್ಯವಹಾರ ವ್ಯಾಪಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ CBI ಅಧಿಕಾರಿಗಳು ಈಗ ಮಾಹಿತಿ ಕಲೆ ಹಾಕೋದಕ್ಕೆ ಅಂತ ದಾಳಿ ನಡೆಸಿದ್ದಾರೆ. ಗೋವಿಂದರಾಜು ಖಾತೆಗೆ 60 ಲಕ್ಷ ರೂಪಾಯಿ ಹಣ ವರ್ಗಾವಣೆ ಆಗಿದೆ. ಈ ವಿಚಾರಕ್ಕೆ CBI ಕಚೇರಿಯಲ್ಲಿ ಹೇಳಿಕೆ ಕೊಟ್ಟಿದ್ದಂತ ಗೋವಿಂದರಾಜು ನೆಕ್ಕಂಟಿ ನಾಗರಾಜ್ನಿಂದ 60 ಲಕ್ಷ ಸಾಲ ಪಡೆದಿದ್ದೆ ಅಂತ ಹೇಳಿದ್ರಂತೆ. ಹೀಗಾಗಿ ಗೋವಿಂದರಾಜು ಅವರ ತಂದೆ ಕುಮಾರಸ್ವಾಮಿ ಮನೆ ಮೇಲೂ ಕೂಡ ದಾಳಿ ನಡೆದಿದೆ. ದಾಳಿಯ ಸಂದರ್ಭದಲ್ಲಿ ಈ ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಂತೆ ಏನಾದರೂ ದಾಖಲೆಗಳು ಸಿಗುತ್ತಾ, ಅದನ್ನ ಕೂಡ ನೋಡಬೇಕಾಗಿದೆ. valmiki ನಿಗಮಕ್ಕೆ ಸಂಬಂಧಪಟ್ಟಂತೆ 80ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣ ಬರೀ ಇಲ್ಲಿ ರಾಜ್ಯದಲ್ಲಿ ಮಾತ್ರ ಅಲ್ಲ, ಹೈದರಾಬಾದ್ವರೆಗೂ ಕೂಡ ಅಲ್ಲಿನ ಬ್ಯಾಂಕ್ಗಳಿಗೂ ಕೂಡ ವರ್ಗಾವಣೆ ಆಗಿತ್ತು. ಗೋಣಿ ಚೀಲದಲ್ಲಿ ಹಣ ತುಂಬಿಕೊಂಡು ಬಂದು ಬೇರೆ ಬೇರೆ ಕಡೆ ಅದನ್ನ ಬ್ಲ್ಯಾಕ್ ಮನಿ ವೈಟ್ ಮನಿ ಮಾಡಿಕೊಂಡಿರುವಂಥ ಆರೋಪಗಳು ಕೂಡ ಕೇಳಿಬಂದಿತ್ತು. ಇಷ್ಟೆಲ್ಲ ಆರೋಪಗಳು ಕೇಳಿ ಬಂದ ನಂತರ ಸಚಿವ ಆಗಿದ್ದಂಥ ನಾಗೇಂದ್ರ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೆಳಗಿಳಿಬೇಕಾಯಿತು. ತದನಂತರದಲ್ಲಿ ತನಿಖೆ ಆಯಿತು. ಕೆಲವರ ಹೆಸರು ಕೂಡ ಇಲ್ಲಿ ಬೆಳಕಿಗೆ ಬಂದವು. ಕೆಲವೊಂದು ಬ್ಯಾಂಕ್ಗಳು ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ, ಬ್ಯಾಂಕ್ನ ವ್ಯವಸ್ಥಾಪಕರು ಇದರಲ್ಲಿದ್ದಾರೆ, ಅವೆಲ್ಲವೂ ಕೂಡ ಬೆಳಕಿಗೆ ಬಂದಿತ್ತು. ಈಗ ಸದ್ಯ ಕುಮಾರಸ್ವಾಮಿ ಹಾಗೂ ಗೋವಿಂದರಾಜು ಇವರಿಬ್ಬರ ಮೇಲೂ ಕೂಡ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ದು. ಗೋವಿಂದರಾಜು ಖಾತೆಗೆ 60 ಲಕ್ಷ ರೂಪಾಯಿ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕುವಲ್ಲಿ ಈಗ CBI ಅಧಿಕಾರಿಗಳು ನಿರತರಾಗಿದ್ದಾರೆ. ಹೀಗಾಗಿ ಈಗ ಇವರಿಗೆ CBI ಕಡೆಯಿಂದ ಶಾಕ್ ಎದುರಾಗಿದೆ.
ಯಾಕ್ರೆ ಹಿಂದೆ ಇರಿ, ಹಿಂದೆ. Open gate open.
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಅಲ್ಲಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
valmiki ಹಗರಣಕ್ಕೆ ಮೊಟ್ಟ ಮೊದಲಿಗೆ CBI ಕೂಡ ಎಂಟ್ರಿ ಕೊಟ್ಟಿದೆ. ಅದೇ ರೀತಿಯಾಗಿ ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಆಪ್ತರಾಗಿರುವಂತಹ ಗೋವಿಂದರಾಜ್ ಅವರ ಮನೆ ಮೇಲೆ ಈಗಾಗಲೇ CBI ಕೂಡ ರೈಡ್ ಮಾಡಿದೆ. ಹತ್ತಕ್ಕೂ ಅಧಿಕ ಅಧಿಕಾರಿಗಳು ನೇತೃತ್ವದಲ್ಲಿ ಮನೆ ಮೇಲೆ ರೈಡ್ ಮಾಡಿರುವಂಥದ್ದು. ನಾವಿದೀಗ ಬಳ್ಳಾರಿಯ ಗಾಂಧಿನಗರದ ಥರ್ಡ್ ಕ್ರಾಸ್ನಲ್ಲಿ ಗೋವಿಂದರಾಜ್ ಅವರ ಮನೆ ಕೂಡ ಇದೆ. valmiki ಹಗರಣ ನಡೆದಿರುವಂತಹ ಈ ಸಂಬಂಧಪಟ್ಟಂತೆ CBI ಕೂಡ ದಾಳಿ ಮಾಡಿದೆ. ಕುಮಾರಸ್ವಾಮಿ ಅವರ ಮಗ ಆಗಿರುವಂತಹ ಗೋವಿಂದರಾಜ್ ಅವರ ಮನೆ ಕೂಡ ಹೌದು. ಇದೆಲ್ಲವನ್ನ ದಾಖಲಾತಿಯನ್ನ CBI ಅವರು ಯಾವ ರೀತಿಯಾಗಿ ತೆಗೆದುಕೊಂಡಿದ್ದಾರೆ ಅಂದ್ರೆ, ನೆಕ್ಕಂಟಿ ನಾಗರಾಜ್ ಅವರ ಅಕೌಂಟ್ನಿಂದ ಕಾರ್ಪೊರೇಟರ್ ಗೋವಿಂದರಾಜ್ ಅವರ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿತ್ತು ಅನ್ನುವಂತ ಮಾಹಿತಿ ಕೂಡ ಇದೀಗ ಲಭ್ಯವಾಗ್ತಾ ಇದೆ. ಕಾರ್ಪೊರೇಟರ್ ಆಗಿರುವಂತಹ ಗೋವಿಂದರಾಜ್ ಅವರು ವಿವಿಧ ಕಡೆ ಹಣ ಹೂಡಿಕೆಯನ್ನ ಕೂಡ ಮಾಡಿದ್ರು. ರಾಜ್ಯ ಹೊರ ರಾಜ್ಯ ಮೊಟ್ಟೆ ವ್ಯಾಪಾರ ವ್ಯವಸ್ಥೆಯನ್ನು ಕೂಡ ಇವರು ಮಾಡ್ತಾ ಇದ್ರು. ಆದ್ರೆ ಇಷ್ಟು ದೊಡ್ಡ ಏನು ಅವ್ರಿಗೆ ಮೊತ್ತ ಸಿಗ್ತಾ ಇರ್ಲಿಲ್ಲ. ಇದೀಗ ಇಷ್ಟು ಕೋಟ್ಯಾಂತರ ದುಡ್ಡು ಎಲ್ಲಿಂದ ಬಂತು ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತದೆ. valmiki ಹಗರಣಕ್ಕೂ ಮುನ್ನ ಕಾರ್ಪೊರೇಟರ್ ಗೋವಿಂದರಾಜ್ ಅವರ ಮನೆಯನ್ನ ನಾಗೇಂದ್ರ ಅವರು ಖರೀದಿ ಮಾಡಿದ್ರು. ಆದ್ರೆ ಖರೀದಿ ಮಾಡಿರುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಹಣದ ವಹಿವಾಟನ್ನ ಕೂಡ ಮಾಡಿಲ್ಲ ಅನ್ನುವಂಥದ್ದು ಕೂಡ ಇತ್ತು. ಆದ್ರೆ ಈ ರೀತಿಯಾಗಿ ದಿಢೀರಾಗಿ ಇವರ ಹಣದ ವಹಿವಾಟು ಯಾವ ರೀತಿಯಾಗಿ ಬಂತು ಅನ್ನುವಂಥದ್ದು ಕೂಡ ಸದ್ಯ ಈಗ ಸಾಕಷ್ಟು ಚರ್ಚೆ ಆಗ್ತದೆ. ನೀವು ಸಹ ನೋಡ್ತಾ ಇದ್ರಿ, 10ಕ್ಕೂ ಹೆಚ್ಚು ಏನು CBI ಅಧಿಕಾರಿಗಳು ಈ ರೀತಿಯಾದಂತಹ ವಾಹನಗಳೇನಿರುತ್ತೆ ಈ ವಾಹನಗಳಲ್ಲಿ ಬಂದಿರುವಂಥದ್ದು ಕೂಡ ಇದೆ. ಹೀಗಾಗಿ ಈಗಾಗಲೇ ಅವರ ಮನೆಯ ಒಳಗಡೆ CBI ಆದವರು ಕೂಡ ಬೆಳಗ್ಗೆ 6 ಗಂಟೆಯಿಂದ ಬಂದು ಸಾಕಷ್ಟು ಅವರ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಮತ್ತು ಪ್ರತಿಯೊಂದು ಫೈಲ್ ಹಿಡ್ಕೊಂಡು ಯಾವ ರೀತಿಯಾಗಿ ಎಲ್ಲಿಂದ ಹಣ ಟ್ರಾನ್ಸಾಕ್ಷನ್ ಆಯಿತು ಅನ್ನುವಂಥದ್ದನ್ನ ಪ್ರತಿಯೊಂದು ಮಾಹಿತಿಯನ್ನು ಈಗಾಗಲೇ CBI ಅಧಿಕಾರಿಗಳು ಕೂಡ ಪಡೆದುಕೊಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5.